ನಮಸ್ಕಾರ ಎಲ್ಲರಿಗೂ, ಹೆಂಗದೀರಿ? ಎಲ್ಲರೂ ಆರಾಮದೀರೇನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತನ್ರಿ. ನಾವು ಆರಾಮದೇ ನೋಡ್ರಿ. ಬರ್ರಿ, ಇವತ್ತಿನ ಒಂದು ಹೊಸ ಬ್ಲಾಗ್ನ ಶುರು ಮಾಡೋಣ, ಒಂದು ವಿಡಿಯೋನ ಶುರು ಮಾಡೋಣ. ಹೊಸ ಕಾರ್ಕಲ್ಲು, ಚಟ್ನಿ ಕಲ್ಲು, ಒಳಕಲ್ಲು, ರುಬ್ಬೋ ಕಲ್ಲು ಈ ಥರ ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ. ನಾವು ನಮ್ಮ ಕಡೆ ಒಳಕಲ್ಲು ಅಂತ ಕರಿತೀವಿ. ನಿಮ್ಮೂರ ಕಡೆ ನೀವು ಯಾವ ಥರ ಕರಿತೀರಿ ಅನ್ನೋದನ್ನ ಕಮೆಂಟ್ನಲ್ಲಿ ಖಂಡಿತ ಹೇಳ್ರಿ. ಈ ಹೊಸ ಕಾರ್ಕಲ್ಲು ಅಥವಾ ಚಟ್ನಿ ಕಲ್ಲನ್ನು ಮೊದಲು ಉಪಯೋಗಿಸ್ಕಿಂತ ಮೊದಲು ಈ ಮೂರು ಕೆಲಸ ಮಾಡಲೇಬೇಕು ಗೈಸ್. ಅಂದ್ರೆ ಬಹಳ ವರ್ಷ ತನಕ ಚಲೋ ಇರ್ತೈತಿ. ಇವತ್ತಿನ ವಿಡಿಯೋ ಭಾಳ ಇಂಟ್ರೆಸ್ಟಿಂಗ್ ಆಗಿರ್ತೈತಿ ಅಂತ ಅಂದ್ಕೊಂಡನಿ. ನಿಮಗೆಲ್ಲರಿಗೂ ಗ್ಯಾರಂಟಿ ಲೈಕ್ ಆಕತ್ರಿ. ವಿಡಿಯೋ ಸ್ವಲ್ಪನೂ ಸ್ಕಿಪ್ ಮಾಡಬೇಡ್ರಿ, ಕೊನೆವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಲ್ಲಿ ನಾನು ಒಳಕಲ್ಲನ್ನ ತರಿಸಿದ್ದೇನೆ ರೀ, ನೋಡ್ಬೋದು ಇಲ್ಲಿ ಬೆ ಬಿಳೆ ಥರ ಕಾಣ್ತಿದೆ. ಈ ಕಲ್ಲನ್ನು ಸೀಸನಿಂಗ್ ಮಾಡಿ ಕಪ್ಪು ಕಲ್ಲು ಯಾವ ಥರ ಮಾಡೋದು ಅನ್ನೋದನ್ನ ಈ ವಿಡಿಯೋ ಮುಖಾಂತರ ತೋರಿಸ್ಕೊಡ್ತೀನಿ ನೋಡ್ರಿ. ಇಲ್ಲಿ ನನಗೂ ಒಂದು ಸ್ವಲ್ಪನೂ ಗೊತ್ತಿರಲಿಲ್ಲ. ನಮ್ಮ ಅಜ್ಜಿಗೆ ಫೋನ್ ಮಾಡಿ ಕೇಳಿ ನಮ್ಮಜ್ಜಿ ಯಾವ ಥರ ಹೇಳಿದ್ದಾರೆ ಸೇಮ್ ಅದೇ ಥರ ನಾನು ಮಾಡಿ ಮಾಡಿ ತೋರಿಸೋ ಪ್ರಯತ್ನ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಮೊದಲು ಧೂಳೆಲ್ಲ ಇರ್ತೈತಿ, ಕಲ್ಲಿನ ಅಂಶಗಳೆಲ್ಲ ಇರ್ತವೆ, ಅದನ್ನು ನಾವು ಸ್ವಲ್ಪ ಒಂದು ಎರಡರಿಂದ ಮೂರು ಸಲ ಕ್ಲೀನಾಗಿ ತೊಳ್ಕೊಬೇಕು. ಅದಾದಮೇಲೆ ನಾವು ಸಾಬಾನು ಇರ್ತೈತಲ್ಲ ಪಾತ್ರೆ ತಿಕ್ಕೋದು, ಆ ಸಾಬಾನು ತಗೊಂಡು ಚೊಲೋತ್ನಾಗ ತಿಕ್ಕಿ ತೊಳಿಬೇಕು. ಒಂದು ಮೂರಿಂದ ನಾಲ್ಕು ಸಲ ಚೊಲೋತ್ನಾಗ ತಿಕ್ಕಿ ತೊಳೆಯೋದ್ರಿಂದ ಕಲ್ಲಿನ ಅಂಶ ಏನಿರ್ತೈತಲ್ಲ ಅದೆಲ್ಲ ಕ್ಲೀನ್ ಆಕತಿ. ಅದಕ್ಕೋಸ್ಕರ ತಿಕ್ಕಿ ತೊಳಿಬೇಕು. ಆಮೇಲೆ ಮಧ್ಯದಲ್ಲಿ ಚೊಲೋತ್ನಾಗ ತಿಕ್ಕಿ ತೊಳೆದಾದಮೇಲೆ ಮನೇಲಿ ಹಳೆ ಬ್ರಷ್ಗಳಿರ್ತಾವಲ್ಲ, ಆ ಬ್ರಷಿಂದ ತಿಕ್ಕಿ ತೊಳಿರಿ. ಯಾಕಪ್ಪ ಅಂದರೆ ಈ ಥರ ತಿಕ್ಕಿ ತೊಳೆಯೋದ್ರಿಂದ ಕ್ಲೀನ್ ಆಗೋದಿಲ್ಲ, ಸೈಡ್ ಸೈಡಿಗೆ ಕಲ್ಲು ಹಾಗೆ ಉಳ್ಕೊಬಿಡ್ತವು. ಅದಕ್ಕೋಸ್ಕರ ಬ್ರಷ್ ತಗೊಂಡು ಈ ಥರ ತಿಕ್ಕಿ ತಿಕ್ಕಿ ತೊಳೆಯೋದ್ರಿಂದ ಕ್ಲೀನ್ ಆಗಿಬಿಡ್ತವೆ ಒಂದೇ ಸಲಿಗೆ. ಅದಾದಮೇಲೆ ಇಲ್ಲಿ ನಾನು ಒಂದು ಮೂರಿಂದ ನಾಲ್ಕು ಸ ನಾಲ್ಕು ತಾಸು ಅಕ್ಕಿ ನೆನೆಸಿಟ್ಕೊಂಡಿದ್ದೆ. ಚಲೋ ಅಕ್ಕಿನ ತಗೋಬೇಕಂತ ಏನೂ ಇಲ್ಲ, ಖರಾಬದ ಅಕ್ಕಿ ಇರ್ತಾವಲ್ಲ, ಅಂದರೆ ಹಾಳಾಗಿದ್ದ ಅಕ್ಕಿ ಇರ್ತಾವಲ್ಲ, ಆ ಅಕ್ಕಿನ ತಗೊಂಡು ನೆನೆಸಿ ನೀವು ರುಬ್ಬಿದ್ರೂ ನಡಿತೈತಿ. ಇಲ್ಲಿ ನಾನು ಅಕ್ಕಿನ ಒಂದು ಸ್ವಲ್ಪ ಸ್ವಲ್ಪ ಹಾಕಿ ಚಲೋತ್ನಾಗ ರುಬ್ಬಬೇಕು. ಭಾಳ ನುಣ್ಣಗೂ ರುಬ್ಬಡ್ರಿ, ಒಂದು ಸ್ವಲ್ಪ ರವೆ ರವೆ ಥರ ಆಗೋವರೆಗೂ ಚಲೋತ್ನಾಗ ರುಬ್ಕೋಬೇಕು. ಚಲೋತ್ನಾಗ ರುಬ್ಕೊಂಡು ಆದಮೇಲೆ ಅದೆಲ್ಲ ಹಿಟ್ಟು ನಾವು ಮೇಲೆ ಕೆತ್ತಿಡ್ಬೇಕು. ಎಲ್ಲ ಎತ್ತಿಟ್ಕೊಂಡು ಅದೇ ಹಿಟ್ಟಿಂದ ನಾವು ಒಳಕಲ್ಲು ಚಲೋತ್ನಾಗ ತಿಕ್ಕಿ ತೊಳಿಬೇಕು. ಇಲ್ಲಿ ನೋಡ್ಬೋದು ನಾ ಯಾವ ಥರ ತಿಕ್ತಾ ಇದ್ದೀನಿ ಅಂತ. ಇದೇ ಥರ ಚಲೋತ್ನಾಗ ತಿಕ್ಕಿ ತಿಕ್ಕಿ ತೊಳೆಯೋದ್ರಿಂದ ಕಲ್ಲಿನ ಅಂಶ ಏನಿರ್ತೈತಲ್ಲ ಅದೆಲ್ಲ ಕ್ಲೀನ್ ಆಕತಿ. ಅದಕ್ಕೋಸ್ಕರ ತೊಳಿಬೇಕು. ನಾನಿಲ್ಲಿ ಒಂದು ಎರಡು ಸಲ ತಿಕ್ಕಿ ತೊಳೆ, ಒಂದು ಸಲ ತಿಕ್ಕಿ ಸು ಕ್ಲೀನಾಗಿ ತೊಳ್ಕೊಂಡಾದ್ಮೇಲೆ ಉಳಿದಿರೋ ಅಕ್ಕಿ ಇದೆಯಲ್ಲ, ಈ ಅಕ್ಕಿ ಹಾಕಿನೂ ಮತ್ತೆ ರುಬ್ ಮತ್ತೆ ನಾನು ಕ್ಲೀನಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೆ ಗೈಸ್. ನೋಡ್ಬೋದು ಯಾವ ಥರ ತೊಳಿಬೇಕಂತ. ಈ ಥರ ಕ್ಲೀನಾಗಿ ಎಲ್ಲ ಕಡೆನೂ ಮಸಾಜ್ ಥರ ತಿಕ್ಕಬೇಕು, ಆವಾಗಲೇ ಅದು ಕ್ಲೀನ್ ಆಗೋದು. ಕ್ಲೀನಾಗಿ ತೊಳ್ಕೊಂಡ್ವಿ. ಇದು ತೊಳ್ಕೊಂಡು ಆದಮೇಲೆ ಚೊಲೋತ್ನಾಗ ಒರೆಸ್ಕೋಬೇಕು ನಾವು ಗೈಸ್. ಇದೆಲ್ಲ ಒರೆಸ್ಕೊಂಡು ಆದಮೇಲೆ ಅದು ಒಣಗಬೇಕು ಸ್ವಲ್ಪ. ಒಂದು ಸ್ವಲ್ಪ ಒಣಗಿ ಆದಮೇಲೆ ನಾವು ಇಲ್ಲಿ ಏನಪ್ಪ ಅಂದರೆ ಕೊಬ್ಬರಿ ತಗೋಬೇಕು. ಒಂದು ಅರ್ಧ ಒಣ ಕೊಬ್ಬರಿ ತಗೋಬೇಕು, ಒಂದು ಅರ್ಧ ಒಣ ಕೊಬ್ಬರಿ ಒಂದು ಚೊಲೋತ್ನಾಗ ಹೊತ್ತಿಸ್ಬೇಕು. ಅದನ್ನ ಹೊತ್ತಿಸೋ ಅದನ್ನ ನಾವು ಹುರಿಬೇಕು. ನೋಡ್ಬೋದು ನಾನು ಯಾವ ಥರ ಹೊತ್ತಿಸ್ತಾ ಇದ್ದೀನಿ ಅಂತ. ಈ ಥರ ಚೊಲೋತ್ನಾಗ ನೀವು ಕಪ್ಪು ಆಗೋವರೆಗೂ ಚೊಲೋತ್ನಾಗ ಒಣಗ್ ಏನದು ಹುರಿಬೇಕು. ಹುರಿದಾದ್ಮೇಲೆ ಅದು ಸ್ವಲ್ಪ ತಣ್ಣಗಾದಮೇಲೆ ಸಣ್ಣದಾಗಿ ಚಿಕ್ಕ ಚಿಕ್ಕದಾಗಿ ಹೆಚ್ಚಿ, ನಂದು ಸ್ವಲ್ಪ ದೊಡ್ಡದಾಗಿತ್ತು, ಅದು ರುಬ್ಬ ರುಬ್ತಾನೆ ಇರಲಿಲ್ಲ. ನಾನು ಆಮೇಲೆ ಕಡೆ ಸ್ವಲ್ಪ ಸ್ವಲ್ಪ ಜಜ್ಜಿ ಆಮೇಲೆ ಕಡೆ ಸಣ್ಣದಾಗಿ ರುಬ್ಕೊಂಡೆ. ರುಬ್ಬೋಕ್ಕಿಂತ ಮುಂಚೆ ಈ ಥರ ಕ್ಲೀನಾಗಿ ಒರೆಸ್ಕೊಳ್ಳಿ. ಆದಮೇಲೆ ಆ ಕೊಬ್ಬರಿ ಏನಿದೆಯಲ್ಲ ಆ ಕೊಬ್ಬರಿ ಹಾಕಿ ಚೊಲೋತ್ನಾಗ ರುಬ್ಕೋಬೇಕು. ನೋಡ್ಬೋದು ಇಲ್ಲಿ ಒಂದು ಸ್ವಲ್ಪನೂ ಕಲ್ಲಿನ ಅಂಶ ಇಲ್ಲ, ಕ್ಲೀನಾಗೈತಿ. ಇವಾಗ ನಾವು ಸ್ವಲ್ಪ ಸ್ವಲ್ಪ ಕೊಬ್ಬರಿ ಹಾಕಿ ಚೊಲೋತ್ನಾಗನ ರುಬ್ಕೊಬಿಡೋಣ. ಚೊಲೋತ್ನಾಗ ರುಬ್ಬಿರ್ತೇವಲ್ಲ, ಏ ಭಾಳ ಸಣ್ಣಕ್ಕೂ ರುಬ್ಬಾರ್ದು, ಒಂದು ಸ್ವಲ್ಪ ಸ್ವಲ್ಪ ದಪ್ಪ ಇದ್ರೂ ದೊಡ್ಡದಿದ್ರೂ ನಡಿತೈತಿ. ಚೊಲೋತ್ನಾಗ ರುಬ್ಬಿ ಆದಮೇಲೆ ನಾವು ಅದಕ್ಕೆಲ್ಲ ಹಚ್ಚಬೇಕು. ಅದು ಎಣ್ಣೆ ಬಿಡ್ತೈತಿ, ಸಣ್ಣಗೆ ರುಬ್ಬಿ ಆದಮೇಲೆ ಅದು ಎಣ್ಣೆ ಬಿಡ್ತೈತಿ. ಅದನ್ನು ನಾವು ಚೊಲೋತ್ನಾಗನ ಹಚ್ಚಬೇಕು. ಈ ಥರ ಮಾಡೋದ್ರಿಂದ ಕಪ್ಪು ಬಿಳೆ ಕಲ್ಲು ಅನ್ನೋದು ಇರ್ತೈತಲ್ಲ, ಅದು ಕಪ್ಪಾಗುತ್ತೆ. ಅದಕ್ಕೋಸ್ಕರ ಈ ಥರ ಮಾಡಬೇಕು. ನಾನು ಚೊಲೋತ್ನಾಗ ಎಲ್ಲ ಕಡೆನೂ ಹಚ್ಕೊಂಡು ಆಮೇಲೆ ಕಡೆ ಒಂದು ಸಲ ಸ್ವಚ್ಛಗೆ ಕ್ಲೀನಾಗಿ ತೊಳ್ಕೊಂಡೆ. ತೊಳೆದಾದ್ಮೇಲೆ ಸಾಬೂನು ಹಚ್ಚಬಾರ್ದು, ಹಂಗೆ ನೀರು ಹಾಕಿ ತೊಳಿಬೇಕು. ತೊಳೆದಾದ್ಮೇಲೆ ಚೊಲೋತ್ನಾಗ ಏನು ನೋಡ್ಬೋದು ನಾ ಯಾವ ಥರ ಒರೆಸ್ತಾ ಇದ್ದೇನೆ ಅಂತ. ಈ ಥರ ಕ್ಲೀನಾಗಿ ಒರೆಸಿ ಆದಮೇಲೆ ಒಳಕಲ್ಲಿಗೆ ಎಣ್ಣೆ ಹಚ್ಚಬೇಕು. ನಾ ಇಲ್ಲಿ ಒಂದು ಚಮಚ ಕೊಬ್ಬರಿ ಎಣ್ಣೆ, ಇದಕ್ಕೆ ಒಂದು ಸ್ವಲ್ಪ ನಾವು ಅಡುಗೆಗೆ ಬಳಸ್ತೇವಲ್ಲ ಯಾವುದಾದ್ರೂ ಎಣ್ಣೆ ಆಗ್ಬೋದು, ಆ ಎಣ್ಣೆ ಮತ್ತು ಎಳ್ಳೆಣ್ಣೆ. ಎಳ್ಳೆಣ್ಣೆ ಇದ್ದರೆ ಹಾಕ್ರಿ, ಇಲ್ಲ ಅಂದರೆ ಹಂಗೆ ಹಚ್ಚಿದ್ರೂ ನಡಿತೈತಿ. ನಾ ಇಲ್ಲಿ ನಮ್ಮ ಮನೇಲಿ ಎಳ್ಳೆಣ್ಣೆ ಇತ್ತು, ಹಾಗಾಗಿ ನಾನು ಮೂರು ಎಣ್ಣೆನ ಮಿಕ್ಸ್ ಮಾಡಿಬಿಟ್ಟು ಇಲ್ಲಿ ಚೊಲೋತ್ನಾಗ ನಾನು ಒಳಕಲ್ಲಿಗೆ ಹಚ್ಕೊಳ್ತಾ ಇದ್ದೀನಿ. ಕಮ್ಮಿ ಕಮ್ಮಿ ಹಚ್ಚಬಾರ್ದು, ಚೊಲೋತ್ನಾಗನ ಎಲ್ಲ ಕಡೆನೂ ಹಚ್ಕೋಬೇಕು. ನೋಡ್ಬೋದು ಯಾವ ಥರ ಹಚ್ತಾ ಇದ್ದೀನಿ ಅಂತ. ಇದೇ ಥರ ಎಲ್ಲ ಕಡೆನೂ ಹಚ್ಕೊಬಿಟ್ಟು ನಾನು ಈ ಕೆಳ ಈ ಕೆಳಭಾಗ ಇದೆಯಲ್ಲ ಅಲ್ಲಿ ಹಚ್ಚಿಲ್ಲ, ಒಂದು ಸ್ವಲ್ಪ ಕೆಳಗವರೆಗೂ ಅಷ್ಟೇ ಹಚ್ಚಿನ. ಅದ್ರ ಕೆಳಗಂತೂ ಒಂದು ಸ್ವಲ್ಪನೂ ಹಚ್ಚಿಲ್ಲ. ಯಾಕಂದರೆ ಸ್ವಲ್ಪ ಕಪ್ಪು ಒಂದು ಸ್ವಲ್ಪ ಬಿಳಿ ಕಂಡ್ರೆ ಚೆನ್ನಾಗಿ ಕಾಣುತ್ತೆ ಕಲ್ಲು ಅಂದ್ಬಿಟ್ಟು ನಾನು ಕೆಳಗಡೆ ಜಾಸ್ತಿ ಹಚ್ಚಿಲ್ಲ, ಮೇಲ್ಗಡೆನ ಜಾಸ್ತಿ ಎಲ್ಲ ಕಡೆನೂ ಹಚ್ಕೊಂಡಿತ್ತು. ಇದೇ ಥರ ಎಲ್ಲ ಕಡೆನೂ ಚೊಲೋತ್ನಾಗ ಹಚ್ಕೋಬೇಕು. ಸೊ ಫೈನಲಿ ಸೀಸನಿಂಗ್ ಮಾಡಿ ಆಯಿತು. ನೋಡಿದ್ರೆಲ್ಲ ಯಾವ ಥರ ಮಾಡ್ತಾರೆ ಅಂತ. ಅದಾದಮೇಲೆ ನಾವು ಯಾವುದೇ ಒಂದು ವಸ್ತು ಮನೆಗೆ ತಂದರೆ ನಾವು ಅರಿಶಿನ ಕುಂಕುಮ ಹಚ್ಚಿ ಲಕ್ಷ್ಮಿ ಅಂತ ಪೂಜೆ ಮಾಡ್ತೀವಿ. ಬಿಸೆಕಲ್ಲು ಒಳಕಲ್ಲು ಈ ಥರನ ನಾವು ಪ್ರತಿ ಸಲ ಪೂಜೆ ಮಾಡ್ತೀವಿ. ನಾವು ಇದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಅಗರಬತ್ತಿ ಬೆಳಗಿ ಒಂದು ಹೂವಿಟ್ಟು ಪೂಜೆ ಮಾಡಿದ್ವಿ. ತುಂಬ ಖುಷಿ ಆಯಿತು. ನನಗೂ ಭಾಳ ದಿನದ ಆಸೆ ಇತ್ತು ಒಳಕಲ್ಲು ತಗೋಬೇಕಂತ. ಸೊ ಫೈನಲಿ ನನ್ನ ಆಸೆ ಈಡೇರಿತು. ನೀವು ಇದೇ ಥರ ಮಾಡಿ ಖಂಡಿತ ಒಂದು ಒಳ್ಳೆ ಒಳ್ಳೆ ರೆಸಿಪಿಗಳನ್ನು ಮಾಡ್ಬೋದು. ಮತ್ತು ಇದರಲ್ಲಿ ಮಾಡಿರೋ ಚಟ್ನಿ ಆಗಿರ್ಬೋದು, ಖಾರದ ಅಡುಗೆ ಆಗಿರ್ಬೋದು, ನಿಜವಾಗ್ಲೂ ಸಖತ್ತಾಗಿರುತ್ತೆ ಗೈಸ್. ನೀವು ನಾನಿಲ್ಲಿ ಒಂದು ಮೂರು ದಿನ ಆದಮೇಲೆ ನಾನಿಲ್ಲಿ ಒಳಕಲ್ಲು ತೆಗೆದು ಮತ್ತೆ ತೋರಿಸ್ತಾ ಇದ್ದೀನಿ.
ಎಷ್ಟು ಕಪ್ಪಾಗಿದೆ ನೋಡ್ಬೋದು. ನಾನು ಒಂದು ಸ್ವಲ್ಪನೂ ಧೂಳು ಅನ್ನೋದು ಏನೂ ಇಲ್ಲ, ಎಲ್ಲ ಕ್ಲೀನಾಗಿತ್ತು, ಸಖತ್ತಾಗಿತ್ತು. ಅದಾದಮೇಲೆ ನಾನು ಎಲ್ಲ ಕಡೆಯೂ ಎಣ್ಣೆ ಹಚ್ಚಿದ್ದೆ. ಕೆಳಭಾಗದಲ್ಲಿ ನಾನು ಎಣ್ಣೆ ಹಚ್ಚಿರಲಿಲ್ಲ, ನಿಮ್ಗೆ ಹೇಳಿದ್ದೆ ನೋಡ್ಬೋದು. ಇಲ್ಲಿ ಕೆಳಭಾಗದಲ್ಲಿ ಬಿಳಿ ಬಿಳಿನೇ ಇದೆ, ಮೇಲ್ಗಡೆ ಕಪ್ಪಾಗಿದೆ. ಇದೇ ಥರ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಕೆಳಗಡೆ ಎಣ್ಣೆ ಹಚ್ಚಿದ್ದಿಲ್ಲ. ನಿಮಗೆ ಈ ವಿಡಿಯೋ ಆಗಿದೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.